ಬೇಲದ ಕಾಯಿನ ಚಟ್ಪಟ ಪುಡಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇದು ಇನ್ನೊಂದು ಬೇಲದ ಕಾಯಿ, ಇದನ್ನು ಇವಾಗ ಒಡೆದು ಇನ್ನೊಂದು ಅಡುಗೆ ಮಾಡೋದು ತೋರಿಸ್ತೀನಿ. poornashri srushtiಗೆ ಸ್ವಾಗತ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಎಳೆದಿದೆ, ಯಾವಾಗಲೂ ಇಷ್ಟು ಎಳೆ ಸಿಕ್ಕಿರಲಿಲ್ಲ. ನೋಡಿ, ಇದು ಬೀಜ ಎಷ್ಟು ದಪ್ಪ ಇರುತ್ತೆ ನೋಡಿದ್ದೀರಲ್ವ ನೀವು ಅದರಲ್ಲಿ ಬೀಜಗಳನ್ನ. ಅದು ಇನ್ನೂ ಇಷ್ಟು ಎಳೆದಾಗಿದೆ, ಅದರಿಂದ ಇನ್ನೂ ಹುಳಿ ಕೂಡ ಬಂದಿಲ್ಲ. ನೋಡಿ, ಇಷ್ಟು ಎಳೆದಾಗಿದೆ, ಒಳ್ಳೆ ಎಳ್ಳಿನ ಥರ. ಇದ್ರದ್ದು ಹತ್ತು ಪಟ್ಟು ಇರುತ್ತೆ ಬೀಜ ದೊಡ್ಡದಾದ ಮೇಲೆ. ಅದರಿಂದ ಇದು ಹುಳಿ ಕೂಡ ಇಲ್ಲದೆ ಇರೋದ್ರಿಂದ ಇದನ್ನು ಸ್ವಲ್ಪ ಬೇರೆ ಥರ ಮಾಡೋಣ ಅಂದ್ಕೊಂಡೆ. ಇದಕ್ಕೆ ನೋಡಿ, ಹಸಿಮೆಣ್ಸಿನ ಪುಡಿ, ಉಪ್ಪು, ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಹುಳಿ ಕೂಡ ಇಲ್ಲದೆ ಇರೋದ್ರಿಂದ ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೊಳ್ತೀನಿ. ಬೇಕಿದ್ರೆ ಮಿಕ್ಸರಲ್ಲಿ ಕೂಡ ವಿಪ್ಪರ್ಗೆ ಹಾಕ್ಕೊಂಡು ಹಾಕ್ಕೋಬಹುದು. ನೋಡಿ, ಕೈಯಲ್ಲಿ ಅಷ್ಟು ಚೆನ್ನಾಗಿ ಆಗಲಿಲ್ಲ ಅಂತ ಮಿಕ್ಸಿಗೆ ಹಾಕಿದೆ. ಸ್ವಲ್ಪ ಪುಡಿ ಪುಡಿ ಥರ ಆಗಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ರುಚಿನ ಎನ್ಹ್ಯಾನ್ಸ್ ಮಾಡೋದಕ್ಕೆ ನಾವು ಹುರ್ಗಡ್ಲೆದು ಚಟ್ನಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಿ ಒಂದ್ಸಲಿ ಇನ್ನೊಂದ್ಸಲಿ ಮಿಕ್ಸಿಲಿ ವಿಪ್ಪರ್ಗೆ ಒಂದ್ಸಲಿ ಹಾಕ್ಕೊಳ್ತೀನಿ. ಇದರಿಂದ ರುಚಿ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಈ ಥರ ಆಗಿದೆ. ಇದು ನೋಡೋಕ್ಕೂ ಚೆನ್ನಾಗಿದೆ, ತಿನ್ನೋಕ್ಕೂ ತುಂಬ ಹುಳಿ ಇಲ್ಲದೆ ಇರೋದ್ರಿಂದ ಚೆನ್ನಾಗಿದೆ. ಈ ಥರ ಇಷ್ಟು ಎಳೆದು ಮತ್ತು ಇಷ್ಟು ಡ್ರೈ ಆಗಿರೋದು ಯಾವತ್ತೂ ನನಗೆ ಸಿಕ್ಕಿರಲಿಲ್ಲ. ಇದನ್ನು ಇವಾಗ ಈ ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡೋಣ. ಬೇಲದ ಕಾಯಿಂದು ಚಟ್ಪಟ ಪುಡಿ.